ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಭಯ, ಆಸಕ್ತಿ, ಕ್ರೋಧಗಳನ್ನು ತ್ಯಜಿಸಿ ಸಂಪೂರ್ಣವಾಗಿ ನನ್ನಲ್ಲಿಯೇ ಮನಸ್ಸುಳ್ಳವರು ನನ್ನಲ್ಲಿ ಆಶ್ರಯ ಪಡೀತಾರೆ. ಇದರಿಂದ ಅವರು ಜ್ಞಾನದಿಂದ ಪರಿಶುದ್ಧರಾಗಿ ಜ್ಞಾನರೂಪಿ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಸ್ವರೂಪವನ್ನು ಹೊಂದುತ್ತಾರೆ ಅಂತಾನೆ ಶ್ರೀಕೃಷ್ಣ. ಅಂದರೆ ನಮ್ಮಲ್ಲಿ ಭಯ, ಆಸಕ್ತಿ, ಕೋಪಗಳನ್ನು ಬಿಟ್ಟು ಭಗವಂತನ ಧ್ಯಾನದಲ್ಲಿರಬೇಕು. ಈ ಜ್ಞಾನದ ತಪಸ್ಸು ನಮ್ಮ ಅಜ್ಞಾನದ ಕೊಳೆಯನ್ನು ತೊಳೆಯುತ್ತೆ. ಆದರೆ ಶ್ರೀಕೃಷ್ಣನನ್ನು ಮೆಚ್ಚಿಸುವ ಜೊತೆಗೆ ಇತರ ದೇವತೆಗಳ ಆರಾಧಕರಿಗೆ ಶ್ರೀಕೃಷ್ಣ ಹೇಗೆ ಕಾಣಿಸ್ತಾನೆ ಅನ್ನೋದನ್ನು ಅವನೇ ಹೇಳ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಹನ್ನೊಂದನೇ ಶ್ಲೋಕ. ಯೇ ಯತಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತಮಾನುವರ್ತಂತೆ ಮನುಷ್ಯಃ ಪಾರ್ಥ ಸರ್ವಶಃ. ಈ ಶ್ಲೋಕದ ಅರ್ಥ, ಹೇ ಅರ್ಜುನ, ಯಾವ ಭಕ್ತರು ನನ್ನನ್ನು ಯಾವ ಭಾವದಿಂದ ಭಜಿಸುತ್ತಾರೋ ಅವರನ್ನು ನಾನು ಕೂಡ ಅದೇ ಭಾವದಿಂದ ಭಜಿಸುತ್ತೇನೆ. ಏಕೆಂದರೆ ಮನುಷ್ಯರೆಲ್ಲರೂ ಎಲ್ಲ ಪ್ರಕಾರದಿಂದ ನನ್ನ ಮಾರ್ಗವನ್ನೇ ಅನುಸರಿಸ್ತಾರೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಇಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂದರೆ, ನನ್ನ ಭಕ್ತರ ಭಜನೆಯ ಪ್ರಕಾರಗಳು ಬೇರೆ ಬೇರೆ ಇರ್ತವೆ ಎಂಬ ಭಾವವನ್ನು ತೋರಿಸುತ್ತೆ. ತಮ್ಮ ತಮ್ಮ ಭಾವನೆಗಳಿಗೆ ಅನುಸಾರವಾಗಿ ಭಕ್ತರು ನನ್ನ ಬೇರೆ ಬೇರೆ ರೂಪಗಳಲ್ಲಿ ಪೂಜಿಸ್ತಾರೆ. ತಮ್ಮ ತಮ್ಮ ಮಾನ್ಯತೆಯಿಂದ ತಮ್ಮ ಭಜನೆ ಮತ್ತು ಸ್ಮರಣೆಯನ್ನು ಮಾಡ್ತಾರೆ. ಆದ್ದರಿಂದ ನಾನೂ ಕೂಡ ಅವರ ಭಾವನೆಗನುಸಾರವಾಗಿ ಆಯಾಯ ರೂಪಗಳಲ್ಲೇ ದರ್ಶನವನ್ನು ಕೊಡ್ತೇನೆ. ಹೇಗೆ ಅಂದರೆ, ಶ್ರೀ ವಿಷ್ಣು ರೂಪದಲ್ಲಿ ಉಪಾಸನೆ ಮಾಡುವವರಿಗೆ ವಿಷ್ಣು ರೂಪದಲ್ಲಿ, ಶ್ರೀರಾಮನ ರೂಪದ ಉಪಾಸನೆ ಮಾಡುವವರಿಗೆ ಶ್ರೀರಾಮನ ರೂಪದಲ್ಲಿ, ಶ್ರೀಕೃಷ್ಣನ ರೂಪದಲ್ಲಿ ಉಪಾಸನೆ ಮಾಡುವವರಿಗೆ ಶ್ರೀಕೃಷ್ಣನ ರೂಪದಲ್ಲಿ, ಪರಶಿವನ ರೂಪದಲ್ಲಿ ಉಪಾಸನೆ ಮಾಡುವವರಿಗೆ ಪರಶಿವನ ರೂಪದಲ್ಲಿ, ದೇವಿ ರೂಪದಲ್ಲಿ ಉಪಾಸನೆ ಮಾಡುವವರಿಗೆ ದೇವಿ ರೂಪದಲ್ಲಿ, ನಿರಾಕಾರ ಸರ್ವವ್ಯಾಪಿ ರೂಪದ ಉಪಾಸನೆ ಮಾಡುವವರಿಗೆ ನಿರಾಕಾರ ಸರ್ವವ್ಯಾಪಿ ರೂಪದಲ್ಲಿ ದೊರೆಯುತ್ತೇನೆ. ಇದೇ ಪ್ರಕಾರ ಯಾರು ಮತ್ಸ್ಯ, ಕೂರ್ಮ, ನರಸಿಂಹ, ವಾಮನಾದಿ ಬೇರೆ ಬೇರೆ ರೂಪಗಳ ಉಪಾಸನೆಯನ್ನು ಮಾಡ್ತಾರೋ ಅವರಿಗೆ ಆಯಾಯ ರೂಪಗಳಲ್ಲಿ ದರ್ಶನವಿತ್ತು ಅವರನ್ನು ಉದ್ಧಾರ ಮಾಡ್ತೇನೆ. ಇದಲ್ಲದೆ ಅವರು ಯಾವ ಪ್ರಕಾರದಿಂದ ಯಾವ ಯಾವ ಭಾವದಿಂದ ನನ್ನ ಉಪಾಸನೆಯನ್ನು ಮಾಡ್ತಾರೋ ನಾನು ಕೂಡ ಅವರ ಆಯಾಯ ಪ್ರಕಾರದಿಂದ ಅವರ ಭಾವನೆಯನ್ನೇ ಅನುಸರಿಸ್ತೇನೆ. ಯಾರು ತನ್ನ ಚಿಂತನೆಯನ್ನು ಮಾಡ್ತಾರೋ ಅವರ ಚಿಂತನೆಯನ್ನು ನಾನು ಮಾಡ್ತೇನೆ. ಯಾರು ನನಗಾಗಿ ವ್ಯಾಕುಲರಾಗ್ತಾರೋ ಅವರಿಗಾಗಿ ನಾನು ವ್ಯಾಕುಲನಾಗ್ತೇನೆ. ಯಾರು ನನಗೆ ತನ್ನ ಸರ್ವಸ್ವವನ್ನು ಅರ್ಪಿಸಿ ಬಿಡ್ತಾರೋ ನಾನು ಕೂಡ ಅವರಿಗೆ ನನ್ನ ಸರ್ವಸ್ವವನ್ನು ಅರ್ಪಿಸಿ ಬಿಡ್ತೇನೆ. ಯಾರು ಗೋಪ ಬಾಲಕನಂತೆ ನನ್ನನ್ನು ತಮ್ಮ ಸಖನೆಂದು ತಿಳಿದುಕೊಂಡು ನನ್ನ ಭಜನೆ ಮಾಡ್ತಾರೋ ಅವರ ಜೊತೆ ನಾನು ಮಿತ್ರನಂತೆ ಇರ್ತೇನೆ.
ಯಾರು ನಂದ ಯಶೋದೆಯರಂತೆ ಪುತ್ರನೆಂದು ತಿಳಿದು ನನ್ನ ಭಜನೆ ಮಾಡ್ತಾರೋ ಅವರೊಂದಿಗೆ ಪುತ್ರನಂತೆ ವರ್ತಿಸಿ ಅವರಿಗೆ ಶ್ರೇಯಸ್ಸನ್ನು ಮಾಡ್ತೇನೆ. ಇದೇ ರೀತಿ ಹನುಮನಂತೆ ಒಡೆಯನೆಂದು ತಿಳಿದುಕೊಂಡರೆ ನಾನು ಒಡೆಯನಂತೆ ವರ್ತಿಸಿ ನಾನು ಅವರನ್ನು ಉದ್ಧಾರ ಮಾಡಿ ಅವರಿಗೆ ದಿವ್ಯ ಜ್ಞಾನವನ್ನು ಕೊಡ್ತೇನೆ. ಜನರು ನನ್ನನ್ನು ಅನುಸರಿಸ್ತಾರೆ. ಅದಕ್ಕಾಗಿ ನಾನು ಈ ಪ್ರಕಾರದಿಂದ ಪ್ರೇಮ ಮತ್ತು ಸೌಹಾರ್ದತೆಯ ವರ್ತನೆಯನ್ನು ಮಾಡಿದರೆ ಬೇರೆ ಜನರು ಕೂಡ ನನ್ನನ್ನು ಅನುಕರಣೆಗೈದು ಇಂತಹುದೇ ನಿಸ್ವಾರ್ಥ ಭಾವದಿಂದ ಒಬ್ಬರು ಮತ್ತೊಬ್ಬರೊಡನೆ ಯಥಾಯೋಗ್ಯ ಪ್ರೇಮ ಮತ್ತು ಸೌಹಾರ್ದತೆಯ ವರ್ತನೆ ಮಾಡ್ತಾರೆ. ಆದ್ದರಿಂದ ಈ ನೀತಿ ಜಗತ್ತಿನಲ್ಲಿ ಪ್ರಚಾರ ಮಾಡಲು ಕೂಡ ಹೀಗೆ ಮಾಡುವುದು ನನ್ನ ಕರ್ತವ್ಯವಾಗಿದೆ. ಏಕೆಂದರೆ ಜಗತ್ತಿನಲ್ಲಿ ಧರ್ಮದ ಸ್ಥಾಪನೆಯನ್ನು ಮಾಡುವುದಕ್ಕಾಗಿ ನಾನು ಅವತರಿಸಿ ಬರ್ತೇನೆ. ಈ ಜಗತ್ತಿನಲ್ಲಿ ಅನೇಕ ಧರ್ಮಗಳಿವೆ, ಅನೇಕ ಮತಗಳಿವೆ. ಆದರೆ ಅದು ಮತಭ್ರಾಂತಿಯಾಗಬಾರದಷ್ಟೆ. ನಾನು ಸರಿ, ಉಳಿದವರೆಲ್ಲ ತಪ್ಪು, ಅಥವಾ ಅವರಲ್ಲಿ ಸ್ವಲ್ಪ ಸತ್ಯವಿದೆ, ನನ್ನಲ್ಲಿ ಹೆಚ್ಚು ಸತ್ಯವಿದೆ ಅಂತ ಭಾವಿಸಬಾರ್ದು. ಭಗವಂತ ಯಾವ ಧರ್ಮಕ್ಕೂ ಪಕ್ಷಪಾತಿಯಲ್ಲ. ಪಕ್ಷಪಾತಿಯಾದರೆ ಅವನು ದೇವರೇ ಆಗಲಾರ. ಭಗವಂತನ ಈ ಶ್ಲೋಕದ ವಾಣಿಯಲ್ಲಿ ನಮ್ಮ ಮಾರ್ಗವನ್ನು ನಾವು ಹಿಡಿಯುವ, ಇತರರಿಗೂ ದೇವರು ಒಳ್ಳೆಯದನ್ನೇ ಮಾಡಲಿ, ಅವರನ್ನು ಮುಂದೆ ನೂಕುತ್ತಿರುವ ಶಕ್ತಿಯೇ ನನ್ನೊಳಗೆ ನನ್ನನ್ನು ಮುಂದೆ ನೂಕುತ್ತಿರುವ ಶಕ್ತಿ ಎಂದು ಉದಾರ ಸಂದೇಶವನ್ನು ಕೊಡಬೇಕು. ಇದು ಹಿಂದೂಗಳಿಗೆ ಎಷ್ಟು ಅನ್ವಯಿಸುವುದೋ ಅಷ್ಟೇ ಇತರರಿಗೂ ಅನ್ವಯಿಸುತ್ತೆ. ಇದು ಎಲ್ಲ ಕಾಲಕ್ಕೆ, ದೇಶಕ್ಕೆ, ಎಲ್ಲ ಬಗೆಯ ಜನಕ್ಕೆ ಅನ್ವಯಿಸಬಲ್ಲ ಸತ್ಯ. ಭಗವಂತ ಅನೇಕ ರೂಪದಲ್ಲಿ ನಮಗೆ ಕಾಣಿಸ್ತಾನೆ. ಈ ಪ್ರಪಂಚದಲ್ಲಿ ಅನೇಕ ಧರ್ಮಗಳು ಅನೇಕ ರೀತಿಯ ಆರಾಧನೆಗಳನ್ನು ಮಾಡ್ತಾರೆ. ಆದರೆ ಅದೆಲ್ಲ ಪರಮಾತ್ಮನ ಪ್ರತಿಬಿಂಬ. ಹೇಗೆ ಅಂದರೆ, ಒಬ್ಬ ಸೂರ್ಯ ನೂರಾರು ಹಿಮಮಣಿಗಳಲ್ಲಿಯೂ ಪುಟ್ಟ ಪುಟ್ಟ ಸೂರ್ಯರಂತೆ ಪ್ರತಿಬಿಂಬಿಸ್ತಾನೆ. ಆದರೆ ಅದಕ್ಕೆಲ್ಲ ಮೂಲ ಮೇಲಿರುವ ಆ ಒಂದು ಸೂರ್ಯ. ಈ ಪ್ರಪಂಚದಲ್ಲಿ ಅದೊಂದೇ ಸತ್ಯ. ಆ ಸತ್ಯದ ಛಾಯೆ ಅದರ ಪ್ರತಿಬಿಂಬದಿಂದ ಉಳಿದೆಲ್ಲವೂ ಎಂಬ ದೃಷ್ಟಿಯಿಂದ ನೋಡಬೇಕಷ್ಟೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.